Hi hello friends, welcome to Vaishnavi Kitchen Vlogs. Friends, ನಾನು ಹಿಂದಿನ ಲಾಗಲ್ಲಿ ನಿಮಗೆಲ್ಲರಿಗೂ ರಾಯರ ದರ್ಶನ ಹಾಗೂ ಪಂಚಮುಖಿ ಆಂಜನೇಯ ದೇವಸ್ಥಾನದ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿದ್ದೀನಿ. ಇವತ್ತು ನಾವು ಬರ್ತಾ ಇದ್ದೀವಿ ಬಿಚ್ಚಾಲಿ ಎಂಬ ಒಂದು ಪ್ಲೇಸ್ಗೆ, ಸನ್ನಿಧಾನ ಅಂತಲೇ ಹೇಳ್ಬೋದು. mantralaya ಕ್ಕೆ ಭೇಟಿ ನೀಡಿದ ಭಕ್ತರು ತಪ್ಪದೇ ದರ್ಶನ ನೀಡುವ ಇನ್ನೊಂದು ಪವಿತ್ರ ಸನ್ನಿಧಾನ ಅಂತ ಹೇಳಿದರೆ ಇದೇ ಆಗಿರುತ್ತೆ ಬಿಚ್ಚಾಲೆ ರಾಘವೇಂದ್ರ ಸ್ವಾಮಿಗಳ ಮಠ. mantralaya ದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಬಿಚ್ಚಾಲೆ ಎಂಬ ಗ್ರಾಮವು ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಯಾಯಿಗಳಿಗೆ ಅತ್ಯಂತ ಮಹತ್ವದ ಸ್ಥಳವಾಗಿದೆ ಅಂತಲೇ ಹೇಳ್ಬೋದು. mantralaya ವು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿದ್ದರೂ ಬಿಚ್ಚಾಲೆಯನ್ನು ಭಿಕ್ಷಾಲಯ ಎಂದು ಕರೆಯುತ್ತಾರೆ. ಎರಡು ಸಾವಿರದ ಒಂಬತ್ತರಲ್ಲಿ mantralaya ಕ್ಕೆ ಅಪ್ಪಳಿಸಿದ ಪ್ರವಾಹವು ಇಡೀ ಬಿಚ್ಚಾಲೆ ಗ್ರಾಮವನ್ನು ಮುಳುಗಿಸಿತ್ತು. ಆದರೂ ಇಲ್ಲಿನ ಕುರುಹುಗಳನ್ನು ಇಂದಿಗೂ ನಾವಿಲ್ಲಿ ನೋಡಬಹುದು. ಇದು ನೋಡಿಲಿ ಫ್ರೆಂಡ್ಸ್, ರಾಯರಿಗೆ ಬಳಸಬಹುದಾದ ಒರಳುಕಲ್ಲು ಅಂತಾನೆ ಹೇಳ್ಬೋದು. ನೋಡಿ, ಇದೇ ಆಗಿದೆ ಇಲ್ಲಿ ಬಿಚ್ಚಾಲೆಯ ಒಂದು ಏನಂದ್ರೆ ಜಪದ ಕಟ್ಟಿ ಭಿಕ್ಷಾಲಯ ಅಥವಾ ಶ್ರೀ ಅಪ್ಪಣ್ಣಾಚಾರ್ಯ ಪ್ರಿಯ mantralaya ಅಂತಾನೆ ಹೇಳ್ಬೋದು. ಇಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಕುತ್ಕೊಂಡು ಜಪವನ್ನು ಮಾಡಿರ್ತಾರೆ. ಆ ಜಾಗವನ್ನು ಕೂಡ ನಾನು ತೋರಿಸ್ತೀನಿ. ನಾವು ನೈಟ್ ಬಂದಿರೋದಾಗಿದ್ರಿಂದ ಇಲ್ಲಿ ಎಲ್ಲ ಕ್ಲೋಸ್ ಆಗಿತ್ತು ಆಲ್ಮೋಸ್ಟ್. ಆದರೂ ಕೂಡ ನಾನು ನಿಮಗೆ ಆದಷ್ಟು ನಾನು ನೋಡಿದಷ್ಟು ನಿಮಗೆ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ ಲಾಗಲ್ಲಿ. ಇಲ್ಲಿ ಇದು ಒಂದು ಅತ್ಯಂತ ಪವಿತ್ರವಾದ ಸ್ಥಳ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಕೆಳಗಡೆ ಹೋದರೆ ನಿಮಗೆ ನದಿಯನ್ನು ಕೂಡ ನೋಡ್ಬೋದು. ಇಲ್ಲಿ ನೈಟ್ ಆಗಿರೋದ್ರಿಂದ ಅಷ್ಟೊಂದು ಕ್ಲಿಯರ್ ಆಗಿ ಕಾಣಿಸಿಲ್ಲ, ಆದರೂ ಕೂಡ ನಾನು ನಿಮಗೆ ತೋರ್ಸೋಕ್ಕೆ ಆದಷ್ಟು ವಿಡಿಯೋನ ಮಾಡಿದ್ದೀನಿ, ಕವರ್ ಮಾಡಿದ್ದೀನಿ. ಗುರು ರಾಘವೇಂದ್ರ ಸ್ವಾಮಿಗಳು ತಮ್ಮ ಮುಖ್ಯ ಶಿಷ್ಯರೊಂದಿಗೆ ಕೆಲವು ವರ್ಷಗಳ ಕಾಲ ಈ ಪವಿತ್ರ ಸ್ಥಳದಲ್ಲಿ ವಾಸಿಸುತ್ತಿದ್ದರು ಅಂತಲೇ ಹೇಳಲಾಗಿದೆ. ಅಪ್ಪಣ್ಣಾಚಾರ್ಯರು ಮತ್ತು ರಾಘವೇಂದ್ರ ಸ್ವಾಮಿಗಳು ಈ ಸ್ಥಳದಲ್ಲಿ ಕೆಲವು ಪವಿತ್ರ ಗ್ರಂಥಗಳನ್ನು ಬರೆದಿದ್ದಾರೆ. ಈ ಸ್ಥಳದಲ್ಲಿ ಅಪ್ಪಣ್ಣಾಚಾರ್ಯರು ತಮ್ಮ ಶಿಷ್ಯರಿಗೆ ವೇದಶಾಸ್ತ್ರಗಳನ್ನು ಕಲಿಸುತ್ತಿದ್ದರು ಅಂತಲೇ ಹೇಳಲಾಗುತ್ತದೆ. ಗುರು ರಾಘವೇಂದ್ರ ಸ್ವಾಮಿಗಳು mantralaya ದಲ್ಲಿ ಸಶರೀರ ಪಡೆದ ನಂತರ ಅವರ ಶಿಷ್ಯ ಅಪ್ಪಣ್ಣಾಚಾರ್ಯರಿಗೆ ಬಿಚ್ಚಾಲೆಯಿಂದ mantralaya ಕ್ಕೆ ನಿಯಮಿತವಾಗಿ ಭೇಟಿ ನೀಡುವುದು ಕಷ್ಟಕರವಾಗಿತ್ತು. ಆದ್ದರಿಂದ ಗುರು ರಾಘವೇಂದ್ರರು ಅವರ ಕನಸಿನಲ್ಲಿ ಕಾಣಿಸಿಕೊಂಡು ತನಗಾಗಿ ಸರಳವಾದ ಒಂದು ಬೃಂದಾನ ಬೃಂದಾವನವನ್ನು ನಿರ್ಮಿಸಲು ಕೇಳಿಕೊಂಡರು. ಆದುದರಿಂದ ಅಪ್ಪಣ್ಣಾಚಾರ್ಯರು ತಮ್ಮ ಶಿಷ್ಯರು ಮತ್ತು ಗುರು ರಾಘವೇಂದ್ರರ ಭಕ್ತರ ಸಹಾಯದಿಂದ ಬಿಚ್ಚಾಲೆಯಲ್ಲಿ ರಾಘವೇಂದ್ರ ಬೃಂದಾ ಬೃಂದಾವನವನ್ನು ಸ್ಥಾಪಿಸಿದರು. ಈ ಮಠವು ಪವಿತ್ರ ತಾಯಿ ತುಂಗಭದ್ರಾ ನದಿಯಿಂದ ಒಂದು ಪವಿತ್ರ ಮರಗಳಿಂದ ಆವೃತವಾಗಿದೆ. ಇದೇ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಈ ಸ್ಥಳದಲ್ಲಿ ರಾಯರು ಏನಂದ್ರೆ ಒಂದು ಜಪವನ್ನು ಮಾಡಿರ್ತಾರೆ. ಇದೇ ಆಗಿದೆ ತುಂಗಭದ್ರಾ ನದಿ. ನೋಡಿ, ನೈಟ್ ನಾನು ಇಲ್ಲಿ ವಿಡಿಯೋ ಮಾಡಿದ್ರಿಂದ ಅಷ್ಟೊಂದು ಕ್ಲಿಯರ್ ಆಗಿ ಬಂದಿಲ್ಲ.
ಬಿಚ್ಚಾಲೆಯಲ್ಲಿ ಸ್ವಲ್ಪ ಶಿಥಿಲಾವಸ್ಥೆಯಲ್ಲಿರುವ, ಅಂದರೆ ಹಾಳಾದ ಸ್ಥಿತಿಯಲ್ಲಿರುವ ಅಪ್ಪಣ್ಣಾಚಾರ್ಯರ ಮನೆಯನ್ನು ನಾವು ಇಲ್ಲಿ ನೋಡಬಹುದು. ನಾವು ನೈಟ್ ಬಂದಿರೋದಾಗಿದ್ರಿಂದ ಅಲ್ಲಿ ನೋಡೋಕ್ಕಾಗಲಿಲ್ಲ. ಈ ಮನೆಯಲ್ಲಿ ನಾವು ಆಂಜನೇಯನ ವಿಗ್ರಹ, ನಾಗದೇವರ ವಿಗ್ರಹ ಹಾಗೂ ಈ ಮನೆಯಲ್ಲಿ ಎಂದಿಗೂ ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳಿಗೆ ಚಟ್ನಿಯನ್ನು ರುಬ್ಬುತ್ತಿದ್ದ ಕಲ್ಲನ್ನು ಹಾಗೂ ಅವ ಅವರು ಬಳಸುತ್ತಿದ್ದ ಒಂದಿಷ್ಟು ಸಾಮಾನುಗಳನ್ನು ನಾವಿಲ್ಲಿ ನೋಡಬಹುದು. ಕೆಲವರು ಬಿಚ್ಚಾಲೆ mantralaya ದೇವಸ್ಥಾನವನ್ನು ಮೂರನೇ ಮಂತ್ರಾಲಯವೆಂದು ಕೂಡ ಕರೆಯುತ್ತಾರೆ. ರಾಘವೇಂದ್ರ ಸ್ವಾಮಿಗಳ mantralaya ಸನ್ನಿಧಾನಕ್ಕೆ ಭೇಟಿ ನೀಡುವ ಸಾಕಷ್ಟು ಭಕ್ತರು ಬಿಚ್ಚಾಲೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಭೇಟಿ ನೀಡದೆ ಹಿಂದಿರುಗುವುದಿಲ್ಲ. ಇದರೊಂದಿಗೆ ನೀವು ಇಲ್ಲಿನ ಪಂಚಮುಖಿ ಆಂಜನೇಯ, ನಾನು ಹಿಂದಿನ ಲಾಗಲ್ಲಿ ನಿಮಗೆಲ್ಲ ತೋರಿಸಿದ್ದೀನಿ, ವೆಂಕಟರಮಣ ದೇವಸ್ಥಾನಕ್ಕೂ ಬಿಚ್ಚಾಲೆ ಮಠಕ್ಕೂ ಭೇಟಿ ನೀಡಬಹುದು. ಮಂತ್ರಾಲಯದಿಂದ ಬಿಚ್ಚಾಲೆ ಮಠದ ದರ್ಶನವನ್ನು ಪಡೆಯಲು ಬಯಸುವವರು ತಮ್ಮ ಸ್ವಂತ ವಾಹನಗಳನ್ನು, ಅಂದರೆ ಓನ್ ವೆಹಿಕಲನ್ನು ಇಲ್ಲಿ ನಾವು ತಗೊಂಡು ಬರ್ಬೋದು. ಅಥವಾ ಆಟೋ ಆಟೋ ಕೂಡ ಇಲ್ಲಿ, ಆಟೋದ ವ್ಯವಸ್ಥೆ ಕೂಡ ಇಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಇದೇ ಆಗಿದೆ ರಾಯರು ಜಪ ಮಾಡುವ ಒಂದು ಸ್ಥಳ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಎಲ್ಲ ಬರೆದಿದ್ದಾರೆ, ನಾವು ಆರಾಮಾಗಿ ನೋಡ್ತಾ ಹೋಗ್ಬೋದು. ನಾವು ಆಲ್ಮೋಸ್ಟ್ ಟೈಮ್ ಒಂಬತ್ತು ಗಂಟೆ ಮೇಲಾಗಿತ್ತು, ನಾವು ಬಂದಾಗ ನೈಟ್ ಆಗಿತ್ತು. ರಾಯರ ಭಕ್ತರು ಅಂದರೆ ನಾವೆಲ್ಲ ಬಿಚ್ಚಾಲೆ ರಾಘವೇಂದ್ರ ಸ್ವಾಮಿ ಮಠದಲ್ಲೂ ರಾಯರು ಇದ್ದಾರೆ ಅಂತಲೇ ನಂಬುತ್ತೇವೆ. ಹಾಗೂ ಅವರು ಮಂತ್ರಾಲಯಕ್ಕೆ ಭೇಟಿ ನೀಡಿದಾಗೆಲ್ಲ ಬಿಚ್ಚಾಲೆಯ ದರ್ಶನ ಪಡೆಯದೆ ಹಿಂದಿರುಗುವುದಿಲ್ಲ. ಓಕೆ ಫ್ರೆಂಡ್ಸ್, ಇಲ್ಲಿ ಬಿಚ್ಚಾಲಮ್ಮನ ದೇವಸ್ಥಾನ ಕೂಡ ನಿರ್ಮಿಸಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿನ ವಿಶೇಷತೆ ಏನಂದರೆ ಬಿಚ್ಚಾಲಮ್ಮ ದೇವಸ್ಥಾನವು ಏನಂದರೆ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ನಿರ್ಮಿಸಲಾಗಿದೆ ಅಂತಾನೆ ಹೇಳ್ ಹೇಳ್ತಾರೆ ಫ್ರೆಂಡ್ಸ್. ಎಷ್ಟು ಅದ್ಭುತವಾಗಿದೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವು ನೈಟ್ ಟೈಮ್ ಬಂದಿರೋದ್ರಿಂದ ನೋಡಿ ಫುಲ್ ಲೈಟಿಂಗ್ಸನ್ನು ಹಾಕಿದ್ದಾರೆ. ನೋಡಿ ತುಂಬ ಚೆನ್ನಾಗಿದೆ, ಒಳಗಡೆ ಅಂತೂ ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಫುಲ್ ಏನಂದರೆ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅಟ್ರಾಕ್ಟಿವ್ ಆಯಿತು. ಬಿಚ್ಚಾಲಮ್ಮ ದೇವಸ್ಥಾನ ನೋಡೋಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಇಲ್ಲಿ ಬಂದಿದ್ದು. ನೀವು ಕೂಡ ಬಂದರೆ ನಿಜವಾಗ್ಲೂ ತಪ್ಪದೇ ಇಲ್ಲಿ ಬಂದು ಹೋಗಿ ಅಂತಲೇ ಹೇಳ್ತೀನಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನಾನು ಹಾಕೋ ವಿಡಿಯೋಸ್ ನಿಮಗೆ ನೀವೇ ಮೊದಲು ನನ್ನ ವಿಡಿಯೋಸನ್ನು ನೋಡ್ಬೋದು. ಟ್ರಾವೆಲ್ ವಿಡಿಯೋಸ್ ಆಗಿರ್ಬೋದು, ಇಂಪಾರ್ಟೆಂಟ್ ಏನಂದರೆ ಟಿಪ್ಸ್ ಆಗಿರ್ಬೋದು, ಅಥವಾ ರೆಸಿಪೀಸ್ ಆಗಿರ್ಬೋದು, ಈಸಿ ಈಸಿ ರೆಸಿಪೀಸ್ ಆಗಿರ್ಬೋದು, ನೀವೇ ಮೊದಲು ನೋಡ್ಬೋದು. ನೋಡಿ, ಇದೇ ಬಿಚ್ಚಾಲಮ್ಮ ದೇವಸ್ಥಾನ ಹೊರಗಡೆಯಿಂದ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಆರಾಮಾಗಿ ಇಲ್ಲಿ ಬಂದರೆ ನೀವು ನೋಡ್ಬೋದು. ಇದು ಹೊಸದಾಗಿ ನಿರ್ಮಿಸಲಾಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ನಾವು ಇಲ್ಲಿಯ ದರ್ಶನವನ್ನು ಮಾಡಿಕೊಂಡು ಮತ್ತೆ ಹೊರಟ್ವಿ.
ಇಲ್ಲಿಂದ ಹೊರಗಡೆ ಬಂದರೆ ನೋಡಿ ಇಲ್ಲಿ ಗೋಶಾಲಾ ಇದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ತುಂಬ ಅಂದರೆ ತುಂಬ ಏನಂದರೆ ಆಕಳುಗಳನ್ನು ನಾವು ಇಲ್ಲಿ ನೋಡಿದ್ವಿ. ಅವನು ಕೂಡ ನೋಡಿ ಇಲ್ಲಿನೂ ಒಂದು ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟೊಂದು ಆಕಳುಗಳನ್ನು ನಾವಿಲ್ಲಿ ನೋಡ್ಬೋದು. ಗೋಶಾಲೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಇವತ್ತಿನ ಲಾಗ್. ಇದಾಗಿತ್ತು ನನ್ನ ಇವತ್ತಿನ ಲಾಗ್ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ನಂಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.